ಟ್ರಾನ್ಸ್ಫರ್ ಆಗಿದೆ ಅನ್ನೋದು ರೈತರ ಕೂಗು, ರೈತರ ಅಪಾದನೆ.
ಇಲ್ಲ, ಇಲ್ಲ, ಇಲ್ಲ. ಅಲ್ಲ, ಅದ್ರ ಜೊತೆಗೆ
ಇರ್ಬೋದು, ನಿಮ್ ಭಾಗದಲ್ಲಿ ಇರ್ಬೋದು. ರಾಯಚೂರು ತಾಲೂಕುದು, ರಾಯಚೂರು ಸಿಟಿದು ನಾನು ಹೇಳ್ತಾ ಇದ್ದೀನಿ. ಈ
ರಾಯಚೂರು ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಇಂದು ತ್ರೈಮಾಸಿಕ ಕೆಡಿಪಿ ಸಭೆ ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಒಂದು ಕಡೆ ಸಚಿವರು, ಶಾಸಕರುಗಳು ಕಿತ್ತಾಡಿಕೊಂಡು ಅಭಿವೃದ್ಧಿ ಬಗ್ಗೆ ಜಗಳವಾಡುತ್ತಿದ್ದರೆ, ಇನ್ನೊಂದು ಕಡೆ ಅಧಿಕಾರಿಗಳು ಫೋನ್ನಲ್ಲಿ ನಿರತರಾಗಿದ್ದರು. ಈ ವೇಳೆ ಪ್ರಶಾಂತ್ ಎನ್ನುವ ಅಧಿಕಾರಿ, ಅರಣ್ಯ ಇಲಾಖೆ ಉಪನಿರ್ದೇಶಕರು, ತಾವು ಸಭೆಯಲ್ಲಿ ತಮಗೂ ಸಭೆಗೂ ಸಂಬಂಧವಿಲ್ಲ ಎಂಬ ನಿಟ್ಟಿನಲ್ಲಿ ಇದ್ದು, ಈ ಒಂದು ಸಭೆಯಲ್ಲಿ ಸಚಿವರು, ಶಾಸಕರು ಅಭಿವೃದ್ಧಿ ಬಗ್ಗೆ ಪರಿಶೀಲನೆ ಮಾಡುತ್ತಿದ್ದಾರೆ. ಇತ್ತ ಈ ಅಧಿಕಾರಿ ತನ್ನ ಮೊಬೈಲ್ನಲ್ಲಿ ರಮ್ಮಿ ಆಡುತ್ತಾ ತನಗೂ ಈ ಒಂದು ಸಭೆಗೂ ಸಂಬಂಧವೇ ಇಲ್ಲವೇನೋ ಎಂಬುವಂತೆ ಆಟದಲ್ಲಿ ಮಗ್ನರಾಗಿದ್ದು ಹೀಗೆ.
ಟ್ರಾನ್ಸ್ಫರ್ ಆಗಿದೆ ಅನ್ನೋದು ರೈತರ ಕೂಗು, ರೈತರ ಅಪಾದನೆ.
ಇಲ್ಲ, ಇಲ್ಲ, ಇಲ್ಲ. ಅಲ್ಲ, ಅದ್ರ ಜೊತೆಗೆ
ಇರ್ಬೋದು, ನಿಮ್ ಭಾಗದಲ್ಲಿ ಇರ್ಬೋದು. ರಾಯಚೂರು ತಾಲೂಕುದು, ರಾಯಚೂರು ಸಿಟಿದು ನಾನು ಹೇಳ್ತಾ ಇದ್ದೀನಿ. ಈ
Such websites here.
Yes, sir. Sorry, sir.
No, you get out of the meeting first. And ಆಮೇಲೆ ನೋಟಿಸ್ ಇಶ್ಯೂ ಮಾಡಿ ಅವ್ರಿಗೆ. You don't have manners here. You issue notice to my secretary. ಹೇಳಿ ನೋಡಿ, ಎಲ್ಲ ಆಫೀಸರ್ಸ್ ಇಲ್ಲಿ ಯಾರಾದ್ರೂ ಈ ರೀತಿ ಫುಲಿಶ್ನೆಸ್ ಮಾಡಿದ್ರೆ I will suspend on the spot.
Sir, ಇಲ್ಲಿ ನಮ್ಮ 24 ಆಸ್ಪತ್ರೆ ಇದೆ ಸರ್. ಪ್ರತಿ ತಿಂಗಳ ಎವರೇಜು 9500 ಹೊರರೋಗಿಗಳ.